ಶರಣಾಗತಿ ಯಾವ ಕಾರಣಕ್ಕೆ? ಅವರು ಮನಸ್ಪೂರ್ವಕವಾಗಿ ನಕ್ಸಲ್ ಸಿದ್ಧಾಂತದಿಂದ ದೂರ ಸರಿದು ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೋ ಅಥವಾ ಮೋಸ ಮಾಡಲಿಕ್ಕೆ, ವಂಚನೆ ಮಾಡಲಿಕ್ಕೆ ಸಂದರ್ಭದ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರಾ ಅನ್ನೋದು ಸಮಗ್ರ ತನಿಖೆ ಆಗಬೇಕು. ಅವರು ನಿಜವಾಗ್ಲೂ ಶರಣಾಗತರಾಗಿದ್ದರೆ ಅದು ಸ್ವಾಗತಾರ್ಹ. ಅವ್ರನ್ನ ಅವ್ರ ಪೂರ್ಣ ಪ್ರಮಾಣದ ತನಿಖೆಗೊಳಪಡಿಸ್ಬೇಕು. ಕಳೆದ 20-25 ವರ್ಷಗಳಲ್ಲಿ ಅವ್ರು ನಡೆಸಿದ ಚಟುವಟಿಕೆಗಳ ಮಾಹಿತಿ ಜೊತೆಗೆ ಯಾರ್ಯಾರು ಅವ್ರಿಗೆ ಸಹಕಾರ ಕೊಟ್ಟರು, ಇದೆಲ್ಲವೂ ಕೂಡ ತನಿಖೆಯಲ್ಲಿ ಅವ್ರ ತನಿಖೆಯ ಸಂದರ್ಭದಲ್ಲಿ ಬಹಿರಂಗಪಡಿಸಬೇಕು.